Hello my dear friends, welcome to my channel. ನಾನು ನಿಮ್ಮ ರಾಮಲಿಂಗ ಸರ್. ಇಂದಿನ ವಿಡಿಯೋದಲ್ಲಿ ಪರಿಸರಕ್ಕೆ ಸಂಬಂಧಿಸಿದ ಪ್ರಮುಖ ದಿನಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೀಗೆ ನಮ್ಮ ಹೊಸ ಹೊಸ ವಿಡಿಯೋಗಳು ನಿಮಗೆ ಬರಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿದರೆ ನಿಮಗೆ ತಪ್ಪದೇ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ವಿಶ್ವ ಜೌಗು ಪ್ರದೇಶ ದಿನ ಫೆಬ್ರವರಿ 2, ವಿಶ್ವ ವನ್ಯಜೀವಿ ದಿನ ಮಾರ್ಚ್ 3, ನದಿಗಳಿಗಾಗಿ ಅಂತಾರಾಷ್ಟ್ರೀಯ ಕ್ರಮದ ದಿನ ಮಾರ್ಚ್ 14, ಅಂತಾರಾಷ್ಟ್ರೀಯ ಅರಣ್ಯ ದಿನ ಮಾರ್ಚ್ 21, ವಿಶ್ವ ನೀರಿನ ದಿನ ಮಾರ್ಚ್ 22, ವಿಶ್ವ ಹವಾಮಾನ ದಿನ ಮಾರ್ಚ್ 23, ವಿಶ್ವ ಭೂಮಿಯ ದಿನ ಏಪ್ರಿಲ್ 22, ಜೈವಿಕ ವೈವಿಧ್ಯತೆಗಾಗಿ ಅಂತಾರಾಷ್ಟ್ರೀಯ ದಿನ ಮೇ 22, ವಿಶ್ವ ಪರಿಸರ ದಿನ ಜೂನ್ 5, ವಿಶ್ವ ಸಾಗರ ದಿನ ಜೂನ್ 8, ಅಂತಾರಾಷ್ಟ್ರೀಯ ಹವಾಮಾನ ಬದಲಾವಣೆ ದಿನ ಜೂನ್ 21, ವಿಶ್ವ ಮಳೆಕಾಡು ದಿನ ಜೂನ್ 22, ವಿಶ್ವ ಪ್ರಕೃತಿ ಸಂರಕ್ಷಣಾ ದಿನ ಜುಲೈ 28, ವಿಶ್ವ ಓಜೋನ್ ದಿನ ಸೆಪ್ಟೆಂಬರ್ 16, ವಿಶ್ವ ಪರಿಸರ ಆರೋಗ್ಯ ದಿನ ಸೆಪ್ಟೆಂಬರ್ 26, ವಿಶ್ವ ನದಿಗಳ ದಿನ ಸೆಪ್ಟೆಂಬರ್ ಕೊನೆಯ ಭಾನುವಾರ, ವಿಶ್ವ ಪ್ರಾಣಿಗಳ ದಿನ ಅಕ್ಟೋಬರ್ 4, ಹವಾಮಾನ ಕ್ರಿಯೆಯ ಅಂತಾರಾಷ್ಟ್ರೀಯ ದಿನ ಅಕ್ಟೋಬರ್ 24, ವಿಶ್ವ ಮೀನುಗಾರಿಕೆ ದಿನ ನವೆಂಬರ್ 21, ವಿಶ್ವ ಮಣ್ಣಿನ ದಿನ ಡಿಸೆಂಬರ್ 5, ಅಂತಾರಾಷ್ಟ್ರೀಯ ಪರ್ವತ ದಿನ ಡಿಸೆಂಬರ್ 11.